ನಮ್ಮ ಸಮಾಜದವರೇ ಕುಂತ್ಕೊಂಡು ರಾಮುಲು ಅವ್ರನ್ನ ಹೆಸರು ಕೆಡಿಸ್ತಕ್ಕಂಥ ನಮ್ಮ ಸಮುದಾಯದವರೇ ಮಾಡ್ತಾ ಇದ್ದಾರೆ ಅನ್ನೋದು. ನಿನ್ನೆ ನಮ್ಮ ಒಂದು ಸಮುದಾಯದ ಗಂಗಾವತಿ ನಾಯಕ ಪತ್ರಿಕಾಗೋಷ್ಠಿ ನಡೆಸಿದ ಸರ್ ರೆಡ್ಡಿ ಜನಾರ್ದನ್ ರೆಡ್ಡಿ ಸರ್ ಬಗ್ಗೆ ಮಾತಾಡಿದರು. ಮಾತಾಡ್ತಾ ನೋಡಿದರೆ ಗಂಗಾವತಿ ವಾಲ್ಮೀಕಿ ಸಮಾಜದಲ್ಲಿ ಏನಾಗ್ತಾಯಿದೆ ಅನ್ನೋದು ನಮಗೆ ಒಂಥರ ಕೋಲಾಹಲ ಸೃಷ್ಟಿಯಾಗಿದೆ. ಯಾಕಪ್ಪ ಅಂತಂದರೆ ಇವತ್ತು ಪ್ರೆಸ್ ಮೀಟ್ ಮಾಡಿದರು ನಿನ್ನೆ, ನಾಯಕ ಸಮಾಜದ ಸಮುದಾಯದ ಎಲ್ಲರೂ ಜನಾರ್ದನ್ ರೆಡ್ಡಿ ಗೆಲ್ಲಿಸಿದ್ವಿ ಅಂತ ಹೇಳಿದ್ರು ನಿನ್ನೆ ಕೆಲವರು ನಮ್ಮ ನಾಯಕರು. ಅವತ್ತಿನ ಚುನಾವಣೆ ಸಂದರ್ಭದಾಗ ಅವ್ರು ಯಾರು ಜನಾರ್ದನ್ ರೆಡ್ಡಿ ಸನ್ಮಾನಕ್ಕೆ ಬಂದಿದ್ದಿಲ್ಲ, ಜೊತೆಗೆ ಅವ್ರು ಯಾರೂ ಬಂದಿಲ್ಲ. ಚುನಾವಣೆ ನೇತೃತ್ವ ತಗೊಂಡರೆ ನಾವು ಓನ್ಲಿ ನಾಯಕ ಸಮುದಾಯ ಅಷ್ಟೇ ಪಾತ್ರ ಮಾಡಿಲ್ಲ, ಎಲ್ಲ ಸಮುದಾಯದವರು ಪಾತ್ರ ಇದೆ. ಯಾಕೆಂದರೆ ನಾವು ನಮ್ಮ ಸಮಾಜವನ್ನು ಮುಖ್ಯವಾಹಿನಿ ತರಬೇಕು ಹೊರತು ಆ ಸಮಾಜಕ್ಕೆ ಕಳಂಕ ತರೋಂಥದ್ದು ಯಾವುದೂ ಹೇಳಿಕೆಯನ್ನು ಕೊಡಬಾರ್ದು. ಯಾಕಂದರೆ ಎಲ್ಲ ಸಮಾಜದವರು ಜನಾರ್ದನ್ ರೆಡ್ಡಿ ಅವರಿಗೆ ಮತವನ್ನು ಹಾಕಿದ್ದಾರೆ. ಜೊತೆಗೆ ನಮ್ಮ ಸಮಾಜನೂ ಕೂಡ ನಾವು ನೇತೃತ್ವವನ್ನು ತಗೊಂಡು ಜನಾರ್ದನ್ ರೆಡ್ಡಿಯನ್ನು ಗೆಲ್ಲಿಸಿದ್ದೀವಿ. ಅದು ಬಿಟ್ಟು ನಮ್ಮ ಸಮಾಜದನ್ನೇ ಗೆಲ್ಲಿಸಿದ್ದೀವಿ ಅನ್ನೋದು ಒಂದು ಕಲ್ಪನೆ ಇರಬಾರ್ದು. ಯಾಕಂದರೆ ಎಲ್ಲ ಸಮಾಜದವ್ರಿಗೂ ಇವತ್ತು ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಜನಾಂಗದವ್ರು ಇದ್ದಾರೆ. ಅವರೆಲ್ಲರೂ ಹಾಕಿದ ಎಪ್ಪತ್ತು ಸಾವಿರದ ಮೇಲೆ ಓಟ್ ತೊಗೊಂಡಿದ್ದೀವಿ ನಾವು. ನಮ್ಮ ಎಂಬತ್ತು ಸಾವಿರ ಓಟಂತೂ ಇಲ್ಲ. ನಮ್ಮ ಸಮಾಜದ ಎಲ್ಲರೂ ಬಂದು ನಾವು ಕೆಲಸ ಮಾಡಿದ್ವಿ. ನಿನ್ನೆಂತೂ ಕುಂತಾರಂತೂ ಯಾರು ಜನಾರ್ದನ್ ಪರವಾಗಿ ಕೆಲಸ ಮಾಡಿಲ್ಲ. ಅವತ್ತು ಕೂಡ ಅವರು ವಿರುದ್ಧವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇವತ್ತಿಗೂ ಕೂಡ ಅವರು ವಿರುದ್ಧವಾಗಿ ಹೇಳಿಕೆ ಕೊಡ್ತಾರೆ. ಮತ್ತು ಜನಾರ್ದನ್ ರೆಡ್ಡಿ ಮತ್ತು ರಾಮುಲು ಸರ್ ವಿಷಯದಾಗಿ ಜನಾರ್ದನ್ ರೆಡ್ಡಿ ಅವರು ಚುನಾವಣೆ B K R P P ಪಕ್ಷ ಕಟ್ಟಿದಾಗ ತಮ್ಮ ಹೆಂಡತಿನ ಗೆಲ್ಸೋಕ್ಕಾಗಿಲ್ಲ ಅಂತ ಹೇಳಿದ್ರು. ನಾನು ಅವ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಜನಾರ್ದನ್ ರೆಡ್ಡಿ ಪಕ್ಷ ಕಟ್ಟಿದ್ದು ಮೂರು ತಿಂಗಳ, ಮೂರುವರೆ ತಿಂಗಳದ ಕಾಲ ಭಾಳ ಸಮಯ ಅಭಾವ ಇತ್ತು ಮತ್ತು ಆ ಜಿಲ್ಲೆಗೆ ಅವರಿಗೆ ಅನುಮತಿ ಇದ್ದಿಲ್ಲ ಹೋಗೋಕ್ಕೆ. ಅಂಥ ಸಂದರ್ಭದಲ್ಲಿ ಗಂಡನ ಕಷ್ಟ ಬಂದಂಥ ಸಂದರ್ಭದಲ್ಲಿ ಗಂಡನಿಗೆ ಶಕ್ತಿಯಾಗಿ ತುಂಬೋಕೆ ಹೊರಬಂದು, ಮನೆಯಿಂದ ಹೊರಬಂದು ಒಬ್ಬ ಮಹಿಳೆ ಒಂಟಿಯಾಗಿ ಹೋರಾಟ ಮಾಡಿ ಐವತ್ತು ಸಾವಿರ ಮತ ತಗೊಳೋದು ಅಂತ ಅಂತ ಸುಲಭದ ವಿಷಯ ಅಲ್ಲ. ಒಬ್ಬ ಒಬ್ಬ ಮಹಿಳೆ ಒಬ್ಬೇ ಒಬ್ಬ ಒಂಟಿಯಾಗಿ, ಪತ್ನಿ ಪತಿ ಇಲ್ಲ, ಜಿಲ್ಲೆಯಿಂದ ಹೊರಗಡೆ ಇದ್ದಾನೆ, ಒಬ್ಬಂಟಿಯಾಗಿ ಹೋರಾಡಿ ಐವತ್ತು ಸಾವಿರ ಮತ ತಗೊಳೋದು ಅಷ್ಟು ಸುಲಭ ವಿಷಯ ಏನಲ್ಲ. ಆಮೇಲೆ ಬಿ ಎಸ್ ಆರ್ ಕಟ್ಟಿದಾಗೆ ಹೇಳಿದರು, ಇನ್ನೊಂದು ವಿಷಯ ಹೇಳಿದರು, ಕಟ್ಟಿ ಒಂದೇ ಗೆದ್ದಿದ್ದಾರೆ, ಅವಾಗ ಬಿ ಎಸ್ ಆರ್ ಕಟ್ಟಿದವರು ನಾಲ್ಕು ಗೆದ್ದಿದ್ದೀವಿ ಅಂತ, ಆರು ಗೆದ್ದಿದ್ದೀವಿ ಅಂತ ಹೇಳಿದ್ರು. ನಾನು ಅವ್ರಿಗೆ ಪಡ್ತೇನೆ, ಜನಾರ್ದನ್ ರೆಡ್ಡಿ ಅವರು ಜೈಲಿನ ಸಂದರ್ಭದಲ್ಲಿ ಅವರೇನು ಬಿ ಎಸ್ ಆರ್ ಪಕ್ಷ ಕಟ್ಟಿರಲ್ಲ, ಆ ಬಿ ಎಸ್ ಆರ್ ಪಕ್ಷಕ್ಕೆ ಸಂಪನ್ಮೂಲ ಎಲ್ಲಿಂದ ಬಂತು? ಇವತ್ತು ನಾನು ನಮ್ಮ ಸಮಾಜ ಮುಖಂಡರಿಗೆ ನಾನು ಕೇಳ್ತೀನಿ, ಜನಾರ್ದನ್ ರೆಡ್ಡಿ ಅವ್ರನ್ನ ನಾವು ಕರ್ಕೊಂಡ್ಬರ್ತೀವಿ. ಇಲ್ಲಿ ಕುಂತಂಥ ನಮ್ಮೆಲ್ಲ ಯುವಕರು ಹೋಗಿ ಜನಾರ್ದನ್ ರೆಡ್ಡಿ ಕರ್ಕೊಂಡ್ಬಂದು ಹುಲಿಗೆಯಲ್ಲಿ ಅವರು ರಾಮುಲನ್ನು ಕರ್ಕೊಂಬರ್ಲಿ. ಮುಂಡ್ರಾಬಾದ್ ಹುಲಿಗಿ ದೇವಸ್ಥಾನ ಇದೆ, ಅಮ್ಮ ತಾಯಿ ಮುಂದೆ ಪ್ರಮಾಣ ಮಾಡಲಿ, ರೆಡ್ಡಿಯವರ ಸಂಪನ್ಮೂಲಗಳಿಂದ ನಾನು ಬೆಳೆದಿನೋ, ಅವರ ಜೊತೆ ನಾನು ಬೆಳೆದಿನೋ ಬೆಳೆದಿಲ್ಲೋ ಅನ್ನೋದು ಅವ್ರು ಪ್ರಮಾಣ ಮಾಡಲಿ. ರಾಮುಲು ಸರ್ ಇವರೆಲ್ಲ ಕರ್ಕೊಂಬಂದು ನಾವು ಜನಾರ್ದನ್ ರೆಡ್ಡಿ ಕರ್ಕೊಂಬಂದು ಪ್ರಮಾಣ ಮಾಡಿಸ್ತೀವಿ. ರೆಡ್ಡಿ ಸರ್ ರಾಮುಲು ಅವ್ರು ಬೆಳೆಸಿಲ್ಲ ಅನ್ನೋದು ಇವ್ರು ಏನು ಹೇಳ್ತಾ ಇದ್ದಾರೆ. ಅವ್ರು ಯಾರು ಇಡೀ ಬಳ್ಳಾರಿ ಜನಾಂಗಕ್ಕೆ ಇವತ್ತು ಸ್ವತಃ ರಾಮುಲರೇ ಹೇಳಿಕೆ ಕೊಡ್ತಾ ಇಲ್ಲ. ಹೇಳಿಕೆ ಎಲ್ಲಾದ್ರೂ ಕೊಟ್ಟರೆ ಅವತ್ತೊಂದು ವಿಷಯ ನಡೀತು. ಎಲ್ಲೂ ಕೂಡ ಜನಾರ್ದನ್ ರೆಡ್ಡಿ ಅವರು ಸಂಡೂರು ಚುನಾವಣೆಯಲ್ಲಿ ರಾಮುಲು ಅವರ ಸೋಲಕ್ಕೆ ಕಾರಣ ಅಂತ ಎಲ್ಲಾದರೂ ಒಂದು ವಿಡಿಯೋ ಕ್ಲಿಪ್ ಇದೆಯಾ? ಎಲ್ಲೂ ಹೇಳೇ ಇಲ್ಲ ಜನಾರ್ದನ್ ರೆಡ್ಡಿ ಅವರು. ಸಮಾಜಕ್ಕೆ ಅಪಮಾನ ಆಗಿದೆ. ಸಮಾಜ ನಾನೊಂದು ವಿಷಯ ಕೇಳ್ತೀನಿ, ಇದೇ ಪಂಪಾ ಸರೋವರದಲ್ಲಿ ರಾಮುಲು ಅವರ ಒಂದು ಗುಡಿ ಸಂದರ್ಭ ಅಭಿವೃದ್ಧಿ ಮಾಡ್ಬೇಕಂತ ಬಂದರು. ಅವತ್ತು ಅವ್ರಿಗೊಂದು ಕೆಲವು ಮುಖಂಡರು ಇಲ್ಲಿಯವರೇ ಒಂದು ಆಪಾದನೆಯನ್ನು ಮಾಡಿದ್ರು, ನಿಧಿ ತೆಗೆಯಕ್ಕೆ ಬಂದಾರೆ ಅದು ಬಂದಾರೆ ಅಂತ ಹೇಳಿದರು. ಆವಾಗ ಎಲ್ಲಿ ಹೋಗಿತ್ತು ಸಮಾಜ? ಅವರ ಬಗ್ಗೆ ಕೆಟ್ಟ ಅವಹೇಳನ ಹೇಳಿಕೆ ಕೊಡುವಾಗ ಸಮಾಜದ ವ್ಯಕ್ತಿ ಬಂದು ಇಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅವ್ರ ಬಗ್ಗೆ ಕಳಂಕ ತರಂತ ಕೆಲವು ಜನ ಹೇಳಿದ್ರಲ್ಲ, ಅವಾಗ ಎಲ್ಲಿ ಹೋಗಿತ್ತು ಸಮಾಜ? ಅವ್ರ ಪರವಾಗಿ ಯಾಕೆ ನಿಲ್ಲಲಿಲ್ಲ? ಅವತ್ತು ನಿಂತದ್ದು ಇದೇ ಯುವಕರ ಪಡೆನೇ. ರಾಮುಲು ಪರವಾಗಿ ಹೋಗಿ ಅವತ್ತು ಇದೇ ಇಲ್ಲಿ ಕುಂತಂತ ಯುವಕರ ಪಡೆನೇ ಹೋಗಿ ಅವತ್ತಿನ ನಾವುಗಳು ನಮ್ಮ ಕೆಲವು ಯುವಕರು ಹೋಗಿ ಅಲ್ಲೇ ಕುಂತ್ಕೊಂಡು ವಿಡಿಯೋ ಮಾಡಿ ಬಿಟ್ಟಿದ್ರು. ಕೆಲವರು ಇಲ್ಲಿ ಗಂಗಾವತಿಯವರೇ ಅವರ ಹೆಸರನ್ನ ಕೆಡಿಸ್ಬೇಕಂತೇಳಿ ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ. ಅವತ್ತು ಯಾರು ಮುಖಂಡರು ಯಾರು ಬರಲಿಲ್ಲ. ಯಾಕೆ ಬರಲಿಲ್ಲ? ಸಮಾಜ ಅವತ್ತಿರ್ಲಿಲ್ವ? ಇವತ್ತು ರಾಜಕಾರಣಕ್ಕೆ ಅವರ ಒಬ್ಬರ ವೈಯಕ್ತಿಕ ಅಷ್ಟು ಅವರ ಮಧ್ಯೆ ಸ್ನೇಹವನ್ನು ಬೆಳೆಸ್ಕೊಂಡಿದ್ದಾರೆ, ವ್ಯವಹಾರನೂ ಮಾಡಿದ್ದಾರೆ. ಅದು ಏನೋ ಒಂದು ಸಣ್ಣ ಪುಟ್ಟ ಆಗಿದ್ದಾವೆ. ಇವ್ರು ನಮ್ಮವ್ರು ಯಾಕೆ ಅದನ್ನ ಜಾತಿಗೆ ಅಂಟಿಸ್ತಾ ಇದ್ದಾರೋ ಗೊತ್ತಿಲ್ಲ. ಒಂದು ಕೆಲವು ಜನ ಕಾಂಗ್ರೆಸ್ ಮುಖಂಡರು, ನಾನು ಒಂದು ವಿಷಯ ಹೇಳ್ಬಿಡ್ತೀನಿ, ಮೊನ್ನೆ ಜಿಲ್ಲೆಯಲ್ಲಿ ಕುಂತಂತ ಕಾಂಗ್ರೆಸ್ ಮುಖಂಡರು ಕಾಟಿಗೆಯಲ್ಲಿ ಕೆಲವು ಜನ ಮಾಡಿದ್ರು. ನಮ್ಮ ಜನ ನಮ್ಮವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಾವು ನಮ್ಮವ್ರನ್ನೇ ನಾವು ತುಳಿತಾ ಇದೀವಿ, ಸಮಾಜನ ಅವ್ರಿಗೆ ಅಂಟಚ್ಚಿ, ಅವರಿಗೆ ಸಮಾಜನ ಅಂಟಚ್ಚಿ. ಈಗ ಸತೀಶ್ ಜಾರಕಿಹೊಳಿ ಮತ್ತು ಡಿ ಕೆ ಶಿವಕುಮಾರ್ ಜಗಳ ನಡೀತಾ ಇದೆ, ಅಲ್ಲಿ ಯಾಕೆ ಸಮಾಜ ತಗಂತ ಇಲ್ಲ? ಅವ್ರು ಯಾರಾದ್ರೂ ಸತೀಶ್ ಜಾರಕಿಹೊಳಿ ಸಮಾಜವನ್ನು ಉಪಯೋಗ ಮಾಡ್ಕೊಂಡ್ರ, ಅಥವಾ ಜನ ಯಾರು ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗರನ್ನ ಎತ್ತಿಕಟ್ಟಿದ್ರ ಯಾರ ಮೇಲೆ ಸತೀಶ್ ಜಾರಕಿಹೊಳಿ? ಅಲ್ಲಿ ಯಾವುದೂ ಆಗಿಲ್ಲ. ಸಿದ್ದರಾಮಯ್ಯ ಮತ್ತು ಜನಾರ್ದನ್ ರೆಡ್ಡಿ ಮಧ್ಯೆ ನಡೀತಾ ಇತ್ತು. ಅವತ್ತಾರು ಸಿದ್ದರಾಮಯ್ಯ ಕುರುಬ ಜಾತಿಯನ್ನು ಜನಾರ್ದನ್ ರೆಡ್ಡಿ ಮೇಲೆ ಆಪಾದನೆ ಮಾಡಲಿಲ್ಲ, ಅವ್ರು ಯಾರು ಜಾತಿ ತಗೊಂಡಿಲ್ಲ. ಇವ್ರು ಯಾಕೆ ಜಾತಿ ತಗೊಂತಾ ಇದ್ದಾರೆ?
ಆಮೇಲೆ.
ಮೀಸಲಾತಿ ಕೊಟ್ಟರು, ಹೋರಾಟ ಮಾಡಿದ್ರು. ಅವತ್ತಿನ ಸಂದರ್ಭದಲ್ಲಿ B J P seven point ಮೀಸಲಾತಿಯನ್ನು ಕೊಡಿಸಿತು. ಅವತ್ತು ಯಾಕೆ ಸಮುದಾಯ ನಮ್ಮ ಬಿ ಜೆ ಪಿಲಿ ಒಬ್ಬರಾದ್ರೂ ಗೆದ್ರ? ಇವತ್ತು ಸಮಾಜ ಅಂತ ತಗೊಂತಾ ಇದೀವಲ್ಲ, ಯಾಕೆ ನಮ್ಮ ಸಮಾಜಕ್ಕೆ ಅವತ್ತು ಮೀಸಲಾತಿ ಕೊಟ್ಟರು ನಾವು ಯಾಕೆ ಗೆಲ್ಲಿಸಲಿಲ್ಲ? ನಾವು ಅವಲೋಕನ ಮಾಡ್ಕೋಬೇಕಲ್ಲ. ಈಗ ರಾಮುಲು ಸರ್ ಎರಡು ಸಲ ಸೋತಿದ್ದಾರೆ, ಯಾಕೆ ಸೋತಿದ್ದಾರೆ? ನಾವು ಮುಖಂಡರುಗಳಾದವರು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನಾವು ಯಾಕೆ ಸೋತಿದ್ದೀವಿ, ನಮ್ಮಿಂದ ಏನು ತಪ್ಪಾಗಿದೆ ಅನ್ನೋದ್ರ ಅದು ಅವಲೋಕನ ಮಾಡ್ಕೊಳ್ಳೋಂತ ಬಿಟ್ಟು ಅವರಿಗೆ ಜಾತಿ ನಂಟನ್ನು ಕಟ್ಟಬಾರ್ದು. ದಯವಿಟ್ಟು ಅವರ ಬೆಳವಣಿಗೆಗೆ ನಾವೇ ಅಡಿಗೆ ಅವ್ರಿಗೇನು ಕಲ್ಲಾಕಂತ ಪರಿಸ್ಥಿತಿ ನಾವು ಯಾರು ಮಾಡಬಾರ್ದು. ಈಗ ಹೇಳಿದ್ರು ಜನಾರ್ದನ್ ಜನಾರ್ದನ್ ರೆಡ್ಡಿ ಸಮಾಜವನ್ನು ಎಲ್ಲೂ ಕೂಡ ಯಾವ ಮೀಡಿಯಾದಲ್ಲೂ ಕೂಡ ಉಪಯೋಗ ಮಾಡಿಲ್ಲ, ಸಮಾಜದ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. ಅವರ ಸ್ನೇಹದ ಬಗ್ಗೆ, ಅವರ ವ್ಯವಹಾರಿಕವಾಗಿ ಬಗ್ಗೆ ಹೇಳಿದ್ದಾರೆ. ಇದಕ್ಕೆ ಸಮಾಜವನ್ನು ತರ್ತಕ್ಕಂಥ ಕೆಲಸ ಕೆಲ ಮುಖಂಡರುಗಳು ದಯವಿಟ್ಟು ಹೇಳಿದ್ರು. ಕ್ಷಮೆ ಕ್ಷಮೆ ಕೇಳಕ್ಕೆ ಏನು ಪ್ರಶ್ನೆ ಇದೆ ಅದರಲ್ಲಿ? ಏನಂತ ಕೇಳಬೇಕು ಕ್ಷಮೆ ಹೇಳ್ರಿ. ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೀನಿ, ಏನು ಏನು ಹೇಳಿದಾರೆ ಜನಾರ್ದನ್ ರೆಡ್ಡಿ ಅವ್ರು ಕ್ಷಮೆ ಕೇಳಕ್ಕೆ?
ಅಲ್ಲ, ಈಗ
ನಾವು ನೋಡಿದ್ವಿ, ನಾವು ಯಾರು ನೋಡಿದೀವಿ ಅವ್ರ ಸಂಬಂಧಗಳನ್ನು? ಇಲ್ಲಿ ಕುಂತ ನಾವು ಮಾತಾಡ್ತೀವಿ, ಅವ್ರ ಸಂಬಂಧ ನಾವು ಯಾರಾದ್ರೂ ನೋಡಿದೀವ? ಅವರ ಸ್ನೇಹವನ್ನು ನಾವು ಯಾರಾದ್ರೂ ನೋಡಿದೀವ? ಅವರ ಸ್ನೇಹ ಇಡೀ ಕರ್ನಾಟಕಕ್ಕೆ ಮಾದರಿ ಆದಂಥ ಸ್ನೇಹ ಇತ್ತು. ಆ ಮಾದರಿ ಆದಂಥ ಸ್ನೇಹದಲ್ಲಿ ಬಿರುಕು ಬರೋ ಕಾರಣ ಏನಂತ ಹುಡುಗರು ಯಾರೂ ಇಲ್ಲಲ್ಲ. ಸ್ನೇಹವನ್ನು ಮುಂದುವರ್ಸ್ತಕ್ಕಂಥ ಕೆಲಸ ಮಾಡ್ಬೇಕು ನಾವು. ಮುಂದಿನ ದಿನಮಾನಗಳಲ್ಲಿ ನಾಯಕರನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು ಹೊರತಾಗಿ ನಾವು ಅವರನ್ನ ದೂರ ಮಾಡ್ತಕ್ಕಂಥ ಕೆಲಸ ನಾವು ಯಾರೂ ಮಾಡಬಾರ್ದು.
ಅಂದ್ರೆ ರಾಮುಲು ಜನಾರ್ದನ್ ರೆಡ್ಡಿ ಬೆಳೆಕತ್ತಾರ. ಬೆಳೆದನ್ನ ಸಹಿಸ್ಕಲ್ಲಾರ್ದ ಏನ್ ಮಾಡ್ತಾರೆ ಕಾಂಗ್ರೆಸ್ ಕಾಂಗ್ರೆಸ್ನವರು ಕೈಗೊಂಬಾಗಿ ನಾವು ಇರ್ತೀವಲ್ಲ ಹಿಂದ, ಅವರು ನಮ್ಮನ್ನ ಹಚ್ಚಿ ಕೈ ಬಿಟ್ಟು ಇದ್ರಾಗ ಡಿವೈಡ್ ಮಾಡಕತ್ತಾರ. ಅದ್ರಲ್ಲಿಂದ ಏನಾಗತ್ತಂದ್ರೆ ಇಬ್ಬರನ್ನ ಒಬ್ಬ ಬೆಳೆಕತ್ತಾರ. ಇದ್ರಾಗ ರಾಮುಲು ಒಬ್ಬಂದಲ್ಲ, ಜನಾರ್ದನ್ ರೆಡ್ಡಿಗೆ ಹಿನ್ನಡೆ ಆಗ್ಬೇಕು. ಎಲ್ಲ ಕಡೆಯಿಂದ ಹೇಳಕತ್ತೀನಿ. ಈಗ ಇದೇ ಕಾಟಿಗ್ಯಾಗ ಏನ್ ಹೇಳಿಕೆ ಕೊಟ್ರು? ರಾಜ್ಯಸಭೆ ಮೆಂಬರ್ ಆಗ್ಬೇಕಂತ ಹೇಳಿಕೆ ಕೊಟ್ರು ಅಂತ ಅಂದೇಣ ನೀನು. ಅದ್ರ ನನ್ನ ತಕ್ಕ ಇಡೇ ಹೋಯ್ತಿ, ಇಡೇ ಹೋಯ್ತು ನನ್ನ ಹತ್ರ.
ಇವತ್ತು ಇವತ್ತೂ ಎಲ್ಲ ಬರ್ತಾ ಇದೆ.
ಅಲ್ಲ ಅಲ್ಲ ಅಲ್ಲ, ಒಂದು ಈಗ ಅಲ್ಲಿ ಕಾಟಿಗೆ ತಾಲೂಕು ಸಮಾಜದ ಒಬ್ಬ ಪದಾಧಿಕಾರಿ ಒಬ್ಬತ ಆತನ ವಿಡಿಯೋ ತೋರಿಸ್ತೀನಿ. ಆತ ಏನ್ ಹೇಳ್ಯಾನ ಅಂದ್ರೆ ಡೈರೆಕ್ಟಾಗಿ ಜನಾರ್ದನ್ ರೆಡ್ಡಿ ಸಾಹೇಬ್ರ ಬಗ್ಗೆನೇ ಮಾತಾಡ್ಯಾನ. ಅಂದ್ರೆ ನಮ್ಮವರಾದ್ರೆ ಹಂಗ ಇನ್ನೊಬ್ರು ಮಾತಾಡಿದ್ರೆ ಹಿಂಗೆ ಸುಧಾರ್ಕೊಂಡ್ ಬಂದ್ಬಿಡೋದನ.
ಈ ಈಗ ಹೋರಾಟ ಹೋರಾಟ
ಶ್ರೀರಾಮುಲು ಹೊರಗೆ ಬಂದೇನು ಹೇಳಿಕೆ ಕೊಟ್ಟು ನೋಡ್ರಿ, ಹೌದಾ? ಹೊರಗೆ ಬಂದು ಹೇಳಿಕೆ ಕೊಟ್ಟಾಗ ಆತಗೆ ಇದು ಟಚೇ ಇಲ್ಲ. ಡೈರೆಕ್ಟಾಗಿ ಜನಾರ್ದನ್ ರೆಡ್ಡಿ ಸಾಹೇಬ್ರ ಹೆಸರು ತಗೊಂಬಿಟ್ರು ಇವರು. ಯಾರೋ ಶ್ರೀರಾಮುಲು ಸರ್ ಜನಾರ್ದನ್ ರೆಡ್ಡಿ ಸಾಹೇಬ್ರ ಹೆಸರು ತಗೊಂಡ್ಮೇಲೆ ಮಳೆ ಮರ್ದಿನ ಈತ ಪ್ರೆಸ್ ಮೀಟಿಂಗ್ ಮಾಡಿದ ರೆಡ್ಡಿ ಸಾಹೇಬ್ರು.
ಅಲ್ಲ, ಆದರೂ
ಈಗ ಅದು ಸಂಬಂಧ ಇಲ್ಲದ ಸಡಕ್ನ ಆತನ ಹೆಸರು ತಗೊಂಡ ಮತ್ತೆ ಯಾರಾದ್ರೂ ಸಿಗ್ತಿರ್ತಾರ?
ಅಲ್ಲ.
ಸ್ನೇಹ ಹದಿನಾಲ್ಕು ವರ್ಷ ಏನು ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ನಲ್ಲಿ ಕೆಲ ಕಾಣದ ಕೈಗಳು ಸ್ವಲ್ಪ ವಿಷ ಬೀಜವನ್ನು ಬಿತ್ತಾರೆ. ಅದೇ ಬೋಸರಾಜ್ ಅವ್ರು ಮೊನ್ನೆ ಹೇಳಿದ್ರಲ್ಲ, ಆ ವಿಷಯಕ್ಕೆ ಯಾಕೆ ಹೇಳಿಕೆ ಕೊಳ್ಳಿಲ್ಲ ಇವರು? ಕಾಟಿಗೆಯಲ್ಲಿ ಕುತ್ಕೊಂಡು ಮಾಡಿರಲ್ಲ ಪ್ರೆಸ್ ಮೀಟು, ಗಂಗಾವತಿ ಎಲ್ಲ ಮಾಡಿರಲ್ಲ, ಅವ್ರು ಯಾಕೆ ಕೊಳ್ಳಿಲ್ಲ?
ಜನಾರ್ದನ್ ರೆಡ್ಡಿ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಇಬ್ರು ಕಾಳ್ರ ಅಂತ ಹೇಳ್ಯಾರ.
ಬೋಸರಾಜ್ ಅವ್ರು ಏನು ಹೇಳಿದ್ರು? ಕಂಡ್ರಂತ ಅದ್ರ ಬಗ್ಗೆ ಯಾಕೆ ಹೇಳಿಕೆ ಕೊಳ್ಳಿಲ್ಲ? ಗಂಭೀರವಾಗಿ ಯೋಚನೆ ಮಾಡಬೇಕು. ತಮ್ಮ ನಾನು ಒಂದೇ ವಿಷಯ ಹೇಳೋದು, ಸಮಾಜವನ್ನು ಇದರಲ್ಲಿ ತರ್ತಕ್ಕಂಥ ಕೆಲಸ ಮಾಡಬೇಡಿ. ಮುಂದಿನ ದಿನಮಾನಗಳಲ್ಲಿ ಆ ಕೆಟ್ಟ ಪದವನ್ನು ನಮ್ಮ ಸಮಾಜ ಯುವಕರ ಮೇಲೆ ಹಾಕಬೇಡಿ ದಯವಿಟ್ಟು. ಯಾಕಂತಂದ್ರೆ ಸಾರ್ವಜನಿಕವಾಗಿ ಎಲ್ಲರೂ ನೋಡ್ತಾ ಇದ್ದಾರೆ, ಮಾಧ್ಯಮ ಮುಖಾಂತರ ನಾವೆಲ್ಲ ಅದನ್ನು ಮಾತಾಡೋದನ್ನು. ಮುಂದೆ ನಾವು ಕೆಲ ಯುವ ಮುಖಂಡರುಗಳು ಬೆಳೀತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ನಮಗೆ ಬೇಕಲ್ಲ.
ಪ್ರಥಮವಾಗಿ ಧ್ವನಿ ಎತ್ತಿದ್ರೆ ನಾನು ಶ್ರೀರಾಮುಲು ಬಗ್ಗೆ ಮತ್ತು ಜನಾರ್ದನ ಬಗ್ಗೆ. ಡಿ ಸಿ ಒಂದು ತಾಲೂಕು ಇವ್ರಿಗೆ ತಾಲೂಕು ದಂಡದಕ್ಕೆ ಮನೆ ಕೊಟ್ಟೆ ನಾನು. ಇನ್ನಾದ್ರೂ ನನ್ನ ಹತ್ರ ಪೇಪರ್ ಕಟ್ಟಿಂಗ್ ಅದಾವ. ಯಾಕಂದ್ರೆ ನಮ್ಮ ಮೇಲೆ ಇದರ ಉದ್ದೇಶ ಏನಪ್ಪ ಅಂದ್ರೆ ಶ್ರೀರಾಮುಲು ಆಯಿತು, ಜನಾರ್ದನ ರೆಡ್ಡಿ ಆಯಿತು, ಯಾವುದೇ ದೇಶ ಇಲ್ಲ, ಇವತ್ತಿನ ನಾಳೆ ಒಂದೇ ಆಗೇ ಆಗ್ತಾರೆ. ದಯವಿಟ್ಟು ಕೆಲವೊಂದು ಯಾರೋ ಒಬ್ರು ಹೊರ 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 ಜಿಲ್ಲೆದವರು, ಹೊರ ತಾಲೂಕಿನವರು ಇದ್ರ ಉಳಿಂಡಾಕತ್ತಾರೆ. ಇದನ್ನ ಅರ್ಥ ಮಾಡ್ಕೋಬೇಕಿದ್ರು. ಅವಕ್ಕೂ ಹೇಳಿಕೆ ಕೊಟ್ಟಿವಿ, ಮೊನ್ನೆಗೂ ಹೇಳ್ಕೊಟ್ಟಿವಿ.
ಅಲ್ಲ, ನಿನ್ನೆ ಮಾಡಿ.
ಇದರಲ್ಲಿ.